ಸ್ನೇಹಿತರೆ, ನಮಸ್ಕಾರ. ನೀವಿಲ್ಲಿ ನೋಡ್ತಾ ಇರೋದು ಶಿವಮೊಗ್ಗ ಜಿಲ್ಲೆಯ Sagara ಸಮೀಪದ ಮಂಚಾಲೆ ಕಾನುಗೋಡಿನ ಕೃಷಿಕ ಸುಬ್ರಹ್ಮಣ್ಯ ಅವರ ತಾರಕನಾಮ ಹೆಸರಿನ ಮನೆಯನ್ನು. ವಾಸ್ತುಶಿಲ್ಪದಲ್ಲಿ ಯಾವುದೇ ಔಪಚಾರಿಕ ಶಿಕ್ಷಣವಿಲ್ಲದಿದ್ದರೂ ಕುಟುಂಬದ ಅಗತ್ಯತೆಗೆ ಅನುಗುಣವಾಗಿ ತಮ್ಮ ಆಸಕ್ತಿ ಹಾಗೂ ಅನುಭವದಿಂದಲೇ ಅವರು ಸ್ವತಃ ವಿನ್ಯಾಸ ಮಾಡಿ ಕಟ್ಟಿರುವ ಈ ಮನೆ ಅವರ ಪ್ರತಿಭೆಗೆ ಹಿಡಿದ ಕೈಗನ್ನಡಿಯಂತಿದೆ. Wide Angle ಪ್ರಸ್ತುತಪಡಿಸುತ್ತಿರುವ ತಾರಕನಾಮದ ಹೋಮ್ ಟೂರಿನ ಈ ಹೊಚ್ಚ ಹೊಸ ಎಪಿಸೋಡಿಗೆ ನಿಮಗೆ ಸ್ವಾಗತ ಗೆಳೆಯರೆ.
ನಮ್ಮ Wide Angle ವೀಕ್ಷಕರ ಪರವಾಗಿ ಸುಬ್ರಹ್ಮಣ್ಯ ಮತ್ತು ಅರ್ಚನಾ ದಂಪತಿಗೆ ಸ್ವಾಗತ. ಭಾಳ ಸುಂದರವಾದ ಮನೆ ಕಟ್ಟಿದ್ದೀರಾ, ತುಂಬ ಚೆನ್ನಾಗಿದೆ. ಈಗ ನಮ್ಮ ವೀಕ್ಷಕರಿಗೆ ನಿಮ್ಮ ಮನೆದೊಂದು Home Tour ಮಾಡೋಣ.
ಆಯ್ತು.
ನಿಮ್ಮೆಲ್ಲ ವೀಕ್ಷಕರಿಗೂ ಕೂಡ ನಾವೊಂದು ಸತಿ ಸ್ವಾಗತವನ್ನು ಮಾಡ್ತಾ ನಮ್ಮ ಒಂದು ಮನೆಯ ಒಂದು ಚಿತ್ರಣವನ್ನು ನಿಮ್ಮ ಮುಂದೆ ತೆರೆದಿಡ್ತಾ ಇದ್ದೇವೆ. ಈಗಾಗಲೇ ಹುಟ್ಟಿರ್ತಕ್ಕಂಥ ಪ್ರತಿಯೊಬ್ಬ ವ್ಯಕ್ತಿಗಳಿಗೂ ಕೂಡ ತಮಗೊಂದು ವಾಸಕ್ಕೆ ಮನೆ ಬೇಕು ಹೇಳ್ತಕ್ಕಂಥದ್ದು ಒಂದು ಇದ್ದೇ ಇರುತ್ತೆ. ಅವನೇ ಆದಂಥ ಒಂದು ಕಾನ್ಸೆಪ್ಟಲ್ಲಿ ಅವನು ಚಿಕ್ಕದೋ ದೊಡ್ಡದೋ ಒಂದನ್ನು ಮಾಡ್ತಾ ಇರ್ತಾನೆ, ಮಾಡಬೇಕು ಹೇಳ್ತಕ್ಕಂಥ ಆಲೋಚನೆಯಲ್ಲೂ ಇರ್ತಾನೆ. ನಮಗೂ ಕೂಡ ಆ ರೀತಿಯಾದಂಥ ಒಂದು ಆಲೋಚನೆ ನಮ್ಮ ತಲೆ ಒಳಗೆ ಬಂದಾಗ ಅದಕ್ಕಾಗಿ ಎಲ್ಲರೂ ಮಾಡಿದಾಗ ನಾವು ಮನೆ ಮಾಡೋದು ಬೇಡ, ನಮ್ಮದೇ ಒಂದು ಸ್ವಲ್ಪ ಕಾನ್ಸೆಪ್ಟ್ ಬೇರೆ ರೀತಿಯಲ್ಲಿ ನಾವು ಮನೆಯನ್ನು ಮಾಡೋಣ, ಮತ್ತು ನಾವು ಮಾಡಿದ ಮನೆ ಬೇರೆಯವರು ಅನುಸರಿಸೋ ಹಂಗಿರಬೇಕು. ಆ ದೃಷ್ಟಿಯಿಂದ ನಾವೊಂದು ಕಾನ್ಸೆಪ್ಟ್, ಹೊಸ ಕಾನ್ಸೆಪ್ಟಲ್ಲಿ ಅದಕ್ಕಾಗಿ ನಮಗೆ ಸಿಕ್ಕಿದ್ದು mud block.
Okay.
Mud block mud ಬ್ಲಾಕಿಗೆ ಸಂಬಂಧಪಟ್ಟಂಗೆ ಇದು ಹೆಸರೇ ಇಕೋ ಫ್ರೆಂಡ್ಲಿ ಅಂತ.
ಹ್ಞೂ
ಹಾಗಾಗಿ ನಾವು ಈಗ ಕಲ್ಲನ್ನು ಕಟ್ಟೋದಕ್ಕೆ ಸಂಬಂಧಪಟ್ಟ ಹಾಗೆ ಮತ್ತು ಕಲ್ಲಿನ ಬಳಕೆಗೆ ಸಂಬಂಧಪಟ್ಟ ಹಾಗೆ ನಮಗೂ ಯಾವುದೇ ತೊಂದರೆ ಇರಲಿಲ್ಲ. ಯಾಕೆಂದರೆ Sagara ದಲ್ಲಿ ಇದರ ಮ್ಯಾನುಫ್ಯಾಕ್ಚರ್ ಇತ್ತು, ಅದರ ಬಳಕೆ ಕಡಿಮೆ ಇತ್ತು.
ಹ್ಞೂ ಹ್ಞೂ ಇದು interlock mud blocks?
Interlock Interlock
Okay. ಇದನ್ನು ನೀವೆಲ್ಲಿಂದ ಸೋರ್ಸ್ ಮಾಡಿದ್ರಿ?
Sagara ದ ಇಂದ ಹರಿದಾಸ್ ಹೇಳಿ ಕಾನ್ಲೆಯಲ್ಲಿ ಅದರ ಅವ್ರದ್ದೊಂದು ಇಂಡಸ್ಟ್ರಿ ಇದೆ.
ಹ್ಞೂ ಹ್ಞೂ ಹ್ಞೂ
ಅವರು ನಮಗೆ ಇದರ ಸಂಬಂಧಪಟ್ಟಂಗೆ ಕೆಲವೊಂದಿಷ್ಟು ಮಾಹಿತಿಗಳನ್ನು ಕೊಟ್ಟರು. ಆದರೂ ಅಳುಕಿತ್ತು ನಮಗೆ, ಹೇಗೆ ಏನು ಎಂತೋ ಇಲ್ಲಿ ಬರುತ್ತದೆಯೋ ಇಲ್ಲೋ. ಯಾಕೆಂದರೆ ನಮ್ಮ ಮಲೆನಾಡಲ್ಲಿ ಕಾನ್ಸೆಪ್ಟ್ ಏನು ಅಂತಂದರೆ ಬೇಸಿಗೆ ಮತ್ತು ಚಳಿಗಾಲ ನಮಗೇನು ತೊಂದರೆ ಇಲ್ಲ.
ಹ್ಞೂ
ಮಳೆಗಾಲದಲ್ಲಿ ಏನು ನಾಲ್ಕು ತಿಂಗಳು ಮಳೆಗಾಲ ರೈನಿ ಸೀಸನ್ ಇದೆ, ಇದರಲ್ಲಿ ತಡೆದು ಬರೋ ಅಂಥ ಮನೆಗಳು ಬೇಕು.
ಹ್ಞೂ ಹ್ಞೂ
ಆ ಇದು ತಡೀತದೆಯೋ ಹೇಳೋ ದೃಷ್ಟಿಯಿಂದ ನಾವು ಅವರ ಮಡ್ ಬ್ಲಾಕನ್ನು ಕೂಡ ಇಂಟರ್ಲಾಕನ್ನು ನಾವು ಬೆಂಗಳೂರಲ್ಲಿ ಟೆಸ್ಟಿಂಗಿಗೂ ಕಳಿಸಿದ್ವಿ.
ಓ
ಅದಲ್ಲದೆ ನಾವು ಸ್ವತಃ ಟೆಸ್ಟಿಂಗಲ್ಲಿ ಅದನ್ನು ವೆಯ್ಟನ್ನು ನೋಡಿ ಎರಡು ತಿಂಗಳು ಅದನ್ನು ನೀರಲ್ಲಿ ನೆನೆಸಿಟ್ಟಿದ್ವಿ.
ಹ್ಞೂ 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 ಹ್ಞೂ
ಎರಡು ತಿಂಗಳು ನೆನೆಸಿದಾಗಲೂ ಕೂಡ ಯಾವುದೇ ರೀತಿಯಾದಂಥ ಬಣ್ಣ, ಗಾತ್ರ, ಆಕಾರ, ತೂಕದಲ್ಲಿ ವ್ಯತ್ಯಾಸ ಆಗಿರಲಿಲ್ಲ.
ಹ್ಞೂ ಹ್ಞೂ
ಆವಾಗ ನಮಗೆ ಅದರ ಮೇಲಿನ ನಂಬಿಕೆ ಹೆಚ್ಚಾಯಿತು.
ಹ್ಞೂ
ಹಾಗಾಗಿ ಅವರಲ್ಲಿ ನಮಗೇನು ಬೇಕೋ ಅದಕ್ಕೆ ಸಂಬಂಧಪಟ್ಟಂಥ ಇದನ್ನು ಒದಗಿಸಿದರು, ನಾವು ಅದರಲ್ಲೇ ಕಟ್ಟಿದ್ದೇವೆ. ಮತ್ತು ಇನ್ನೊಂದೇನು ಇದರ ಉದ್ದೇಶ ಏನಂದರೆ, ಸಾಮಾನ್ಯವಾಗಿ ನಾವು ಪರಿಸರದಲ್ಲಿ ಇರೋರು, ನಾವು ಕೃಷಿಕರು. ಹಾಗಾಗಿ ನಾವು ಸ್ವಲ್ಪ ಅದರ ಹತ್ತಿರ ಇರಬೇಕು ಅಂತ ಕೃಷಿಕರು.
ಸೊ ವೃತ್ತಿಯಲ್ಲಿ ನೀವು ಕೃಷಿಕರು?
ಹಾಗಾಗಿ ಇದು ಮ ಹೌದು, ನಮ್ಮ ವೃತ್ತಿಯಲ್ಲೇ ನಾವು ಕೃಷಿಕರಾದ್ದಕ್ಕಾಗಿ ನಾವು ಸ್ವಲ್ಪ ಅದರ ಹತ್ತಿರದಲ್ಲೇ ಜೀವನ ಮಾಡೋರು, ಮನೆಯೂ ಕೂಡ ಅದೇ ಮಟ್ಟದಲ್ಲೇ ಇರಬೇಕು ಅಂತಕ್ಕಂಥದ್ದು ನಮ್ಮದೊಂದು ಕಾನ್ಸೆಪ್ಟ್.
ಓಕೆ ಓಕೆ ಹ್ಞೂ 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 ಸರಿ, ಮನೆಯ ನಿರ್ಮಾಣದಲ್ಲಿ ನೀವು ಯಾರ್ದಾದ್ರೂ ಆರ್ಕಿಟೆಕ್ಟ್ ಅವ್ರದ್ದು ಸಹಕಾರ ತಗೊಂಡ್ರ, ಅವ್ರದ್ದು ಸಲಹೆಯನ್ನು ತಗೊಂಡ್ರ?
ನಮಗೆ ನೇರವಾಗಿ ನಾವು ಈ ಕ ಮನೆ ನಿರ್ಮಾಣಕ್ಕಾಗಿ ಯಾರದೇ ದೊಡ್ಡ ಪ್ರಮಾಣದ ಸಹಕಾರ ಸಲಹೆಗಳು ಅಥವಾ ಅದಕ್ಕಾಗಿಯೇ ದುಡ್ಡು ಪೇ ಮಾಡಿದ್ದು ಅದು ಯಾವುದೂ ಇಲ್ಲ.
ಹ್ಮ್ ಹ್ಮ್
ಕಾರಣ ಇದು ಅಂತಂದರೆ ನನಗೆ ಇದರ ಸ್ವಲ್ಪ ಈ ಪ್ಲಾನಿಂಗ್ ಬಗ್ಗೆ, ಮನೆ ನಿರ್ಮಾಣದ ಬಗ್ಗೆ ಒಂದೆರಡು ಅಂಶಗಳು ನಮಗೆ ಗೊತ್ತಿತ್ತು.
ಹ್ಮ್
ಯಾಕೆ ಇದರ ವಾಸನೆ ಇತ್ತು ನನಗೆ, ಇದರ ಪರಿಮಳ.
ಹ್ಮ್ ಹ್ಮ್ ಹ್ಮ್
ಇದರ ಜೊತೆಯಲ್ಲಿ ಇವತ್ತು ನಮ್ಮ ಅಳಿಯ ಒಬ್ಬರು ಸುಬ್ಬರಾಯ ಅಂತ ಇದ್ದಾರೆ ಬೆಂಗಳೂರಲ್ಲಿ, ಅವರು ಇಂಟೀರಿಯರು ಡಿಸೈನರು, ಅವರು ಇದ್ದರು ನಮ್ಮ ಜೊತೆಗೆ.
ಹ್ಮ್
ಹಾಗೆ ನಮ್ಮ ಅಣ್ಣನ ಮಗ ಒಬ್ಬರು ಪ್ರಣವ್ ಅಂತ ಇದ್ದಾರೆ, ಅವರು ಎಮ್ ಟೆಕ್ ಮಾಡಿದ್ದಾರೆ ಸಿವಿಲ್ ಒಳಗೆ, ಅವರು ಕೂಡ ಇದ್ದರು. ಹಾಗೆ ನಮ್ಮ ಮಗ ಮತ್ತು ನಮ್ಮ ಪತ್ನಿ ಇವರೆಲ್ಲ ಸೇರಿ ಕೂತು ಮಾಡಿರ್ತಕ್ಕಂಥದ್ದು.
ಹ್ಮ್ ಹ್ಮ್
ಇದಕ್ಕಾಗೇ ಯಾರನ್ನೋ ಒಬ್ಬರು ನೇಮಕ ಮಾಡ್ಕೊಳ್ಳೋದು, ಆಮೇಲೆ ಇದನ್ನು ಗುತ್ತಿಗೆ ಕೊಡೋದು, ಕಾಂಟ್ರಾಕ್ಟ್ ಕೊಟ್ಟು ಮಾಡಿಸೋದು, ಆ ಥರದ್ದೇನಿಲ್ಲ.
ಹ್ಮ್ ಹ್ಮ್ ಹ್ಮ್
ಪ್ರತಿ ಕೆಲಸನೂ ಕೂಡ ನಾನೇ ಸೂಪರ್ವೈಸಿಂಗ್ ಮಾಡಿ ತಗೊಂಡಿದ್ದೇನೆ.
ಓಕೆ.
ಮತ್ತು ಇವ್ರದ್ದೆಲ್ಲ ಸಲಹೆ ಸಹಕಾರಗಳನ್ನು, ಮಾಹಿತಿಗಳನ್ನು ಇವತ್ತಿನ ತಂತ್ರಜ್ಞಾನದಲ್ಲಿ ಅವ್ರು ಕಳಿಸ್ಕೊಡ್ತಿದ್ರು, ನಾ ಕೇಳ್ತಿದ್ದೆ ಮತ್ತು ಅವ್ರು ಕಳಿಸ್ಕೊಡ್ತಿದ್ರು.
ಹ್ಮ್ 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 ಹ್ಮ್
ಹಾಗೆ ಆ ನಿಟ್ಟಿನಲ್ಲಿ ಒಂದು ಕಂಫರ್ಟ್ ಇರ್ತಕ್ಕಂಥ ಒಂದು ವ್ಯವಸ್ಥೆಗಳನ್ನು ನಾವು ಮಾಡ್ಕೊಂಡಿದ್ದೇವೆ, ಬಳಸ್ಕೊಂಡಿದ್ದೇವೆ.
ಬಳಸ್ಕೊಂಡಿದ್ದೀರಿ. ಓಕೆ. ಇದು ಮನೆಯನ್ನು ನೀವು ಎಷ್ಟು ಸೈಟಲ್ಲಿ ವಿಸ್ತೀರ್ಣದಲ್ಲಿ ಕಟ್ಟಿದ್ದೀರಿ?
ನಾನು ಅಂದರೆ ಒಟ್ಟು ಮನೆಯ ಚ ಅಡಿ ಲೆಕ್ಕದಲ್ಲಿ ನೀವು ಹಾಕೋದು, ಅದು ನಾವು ಹೇಳೋದಾದರೆ ಇಪ್ಪತ್ತೇಳು ಅಡಿ ಅಗಲದಲ್ಲಿ ಇಪ್ಪತ್ತೇಳು ಅಡಿ ಇದೆ, ಇಪ್ಪತ್ತೇಳು ಅಡಿ, ಹೌದು ಹೌದು.
ಹ್ಮ್ ಹ್ಮ್ ಬರೀ ಇಪ್ಪತ್ತೇಳು ಅಡಿ ಇದು ಅಗಲ. ನೋಡುವಾಗ ಭಾಳ ವಿಶಾಲವಾಗಿ ಕಾಣ್ತಾ ಇದೆ.
ಐವತ್ತೈದು ಅಡಿ ಉದ್ದ ಇದೆ, ಐವತ್ತೈದು ಅಡಿ ಉದ್ದ.
ಹ್ಮ್ ಹ್ಮ್
ಸ್ಲ್ಯಾಬ್ ಏರಿಯಾ ಬರೋದು ನಮಗೆ ಹತ್ತು ಚದರ ಮಾತ್ರ.
ಹ್ಮ್ ಹ್ಮ್
ಇದರಲ್ಲಿ ಸ್ಲ್ಯಾಬ್ ಏರಿಯಾ ಏನು ಏನಿದೆ ಅದು ಬರೋದು ಹತ್ತೇ ಚದರ.
ಹ್ಮ್ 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 ಬಟ್ ನೀವು ಆರ್ ಸಿ ಸಿ ಬಳಸಿಲ್ಲ ಇದಕ್ಕೆ ಅಲ್ವಾ?
ಡುಪ್ಲೆಕ್ಸ್ ಬಿಲ್ಡಿಂಗ್ ಇದು. ಆರ್ ಸಿ ಸಿ ಒಂದು ಫಸ್ಟ್ ಫ್ಲೋರ್, ಫಸ್ಟ್ ಫ್ಲೋರ್ ಮಾತ್ರ ಆರ್ ಸಿ ಸಿ ಬಳಸಿದ್ದೇವೆ.
ಇದರಲ್ಲಿ ರೂಫಿಂಗ್. ಹಾಂ ಹ್ಮ್ ಓಕೆ.
ಮೇಲೆ ಆರ್ ಸಿ ಸಿಯನ್ನು ಬಳಸಿಲ್ಲ. ನಾವಿಲ್ಲಿ ಶೀಲಿಂಗ್ ಹಂಚು ಮತ್ತು ಊರಿನ ಹಂಚು, ಆ ಹಂಚನ್ನೇ ಬಳಸಿ ಮಾಡಿದ್ದೇವೆ.
ಹ್ಮ್ ಮಂಗಳೂರು ಹಂಚು. ಹ್ಮ್
ಶೀಲಿಂಗ್ ಹಂಚಿಂದು ಮತ್ತು ಆ ಹಂಚಿನ ಒಂದು ಅನುಕೂಲತೆಗಳೇನು ಅಂದರೆ, ಎರಡು ಹಂಚಲ್ಲೂ ಕೂಡ ಎರಡು ಇಂಚ್ ಗ್ಯಾಪ್ ಇರುತ್ತೆ. ಎರಡು ಇಂಚ್ ಗ್ಯಾಪು ಟೆಂಪ್ರೇಚರ್ ಕಂಟ್ರೋಲ್ ಮಾಡುತ್ತೆ, ಕೆಳಗಡೆ ಹೀಟನ್ನು ಬರೋದಕ್ಕೆ ಬಿಟ್ಕೊಡೋದಿಲ್ಲ.
ಹ್ಮ್ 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 <laughs> ಸೊ ಭತ್ತದ ತೋರಣ ಬಳಸ್ಕೊಂಡಿದ್ದೀರಿ ಇಲ್ಲಿ ಎಂಟ್ರೆನ್ಸ್ನಲ್ಲೇ, ಭಾಳ ಸುಂದರವಾಗಿದೆ.
ಬನ್ನಿ. ಹಾಂ, ಅದು ಇಕೋ ಫ್ರೆಂಡ್ಲಿ ಅಂತ, ಯಾವುದೋ ಪ್ಲಾಸ್ಟಿಕ್ ಮಣಿ ಅದು ಆ ಥರದ್ದು ಹಾಕೋದು ಬೇಡ ಅಂತ.
ಹಾಂ ಹಾಂ ಹಾಂ
ಭತ್ತ ಗುಬ್ಬಚ್ಚಿ ಬರುತ್ತೆ.
ಓ, ತೋರಣದಿಂದನೇ ಭತ್ತ ತಿನ್ನೋದಿಕ್ಕೆ.
ಹಾಂ, ಅಂದರೆ ಇದು ನನಗೆ ಹಾಂ ಅಂದರೆ ಮನೆ ಒಳಗೆ ಗುಬ್ಬಚ್ಚಿ ಬಂದರೆ ಒಳ್ಳೇದು ಅಂತ. ನನಗೆ ಇಲ್ಲಿ ಗುಬ್ಬಚ್ಚಿ ಕಾಣದೆ ತುಂಬ ವರ್ಷ ಆಗಿತ್ತು.
ಹ್ಮ್
ಗುಬ್ಬಚ್ಚಿ ಮನೆ ಒಳಗೆ ಬಂತು ಒಂದಿನ, ನಂಗೆ ಖುಷಿ, ಹೇಗೆ ಬಂತಪ್ಪ ಅಂತ ನೋಡಿದ್ರೆ ಅದು ತೋರಣದಲ್ಲಿ ಕೂತಿತ್ತು.
ಓಕೆ, ಸರಿ.
ಖುಷಿ ಆಯಿತು.
ಓಕೆ. ಆಮೇಲೆ ನಿಮ್ಮ ಮನೆಗೂ ಕೂಡ ಭಾಳ ಸುಂದರವಾದ ಹೆಸರಿಟ್ಟಿದ್ದೀರಿ, ತಾರಕನಾಮ ಅಂತ.
ಹಾಂ, ಅದು ನಮ್ಮ ಗುರು ಗುರುಗಳು ಇಟ್ಕೊಟ್ಟಿರೋದು.
ಸೊ ಇದರ ಹಿನ್ನೆಲೆ ಒಂದು ಸ್ವಲ್ಪ ಹೇಳಿ. ಹಾಂ
ನಾವು ಏನೇ ಒಂದು ಒಳ್ಳೆ ಕೆಲಸ ಮಾಡಕ್ಕೆ ಹೊರಟಾಗ್ಲೂ ಅವರ ಒಂದು ಆಶೀರ್ವಾದ ತಗೊಂಡೇ ಮಾಡೋದು.
ಹ್ಮ್ ಹ್ಮ್ ಗುರುಗಳ ಹೆಸರು?
ಮನೆ ರಾಘವೇಶ್ವರ ಭಾರತಿ ಸ್ವಾಮೀಜಿ ಹಾಂ ಮಠ.
ಓಕೆ, ಶ್ರೀ ರಾಮಚಂದ್ರಪುರ ಮಠದ ಗುರುಗಳು. ಓಕೆ.
ಆ ಮನೆ ಕಟ್ಟುವಾಗ್ಲೂ ಮಂತ್ರಾಕ್ಷತೆ ತೊಗೊಬಂದಿದ್ವಿ, ಆಶೀರ್ವಾದ ತಗೊಂಡು.
ಹ್ಞೂ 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 ಹ್ಞೂ
ನಂತರ ಅವ್ರ ಹತ್ರ ಮನೆಗೊಂದು ಚಂದದ ಹೆಸರಿಟ್ಕೊಡ್ಬೇಕು ಅಂತ ಕೇಳಿದಾಗ ನಾವು ನಮ್ಮದು ಇಷ್ಟ ದೇವರು, ಆಮೇಲೆ ಮನೆತನದ ಹೆಸರು ಎಲ್ಲ ಕೊಟ್ಟಿರಬೇಕು.
ಓಕೆ. ಹ್ಞೂ
ಆವಾಗ ಅದೆಲ್ಲದನ್ನು ಜೋಡಿಸಿ ಅವರೊಂದು ಹೆಸರು ಕೊಟ್ಟಿರ್ತಾರೆ. ತಾರಕನಾಮ ಅಂದರೆ ರಾಮನ ಹೆಸರು.
ಓಕೆ.
ನಮ್ಮ ಮನೆ ಮತ್ತು ರಾಮನ ಮನೆ ಅಯೋಧ್ಯೆ ಒಂದೇ ವರ್ಷ ಆಗಿದ್ದು, ಅದಕ್ಕೋಸ್ಕರ ರಾಮನ ಹೆಸರು
ಓಕೆ. ಓ
ಅಯೋಧ್ಯೆಯಲ್ಲಿ.
ಅಯೋಧ್ಯೆಯಲ್ಲಿ.
ಓಕೆ, ಅದೇ ಅದೇ ಗೊತ್ತಾಯಿತು.
ಹಾಂ ಹಾಂ
ಇದು living room.
Living room. Okay.
Living room ಇದಕ್ಕೆ ನೋಡಿ ಮಡ್ ಬ್ಲಾಕ್ ಅನ್ನ ಹಾಗೆ ಯಾವುದೇ ಪೇಂಟು ಪಾಲಿಶ್ ಅದು
ಹಾಂ ಹಾಂ.
ಪಾ
ಪ್ಲಾಸ್ಟಿಂಗ್ ಪ್ಲಾಸ್ಟಿಂಗು ಮತ್ತೆ ಪೇಂಟಿಂಗ್ ಯಾವುದನ್ನು ಮಾಡ್ದೇನೆ ಪಾಲಿಶ್ ಮಾತ್ರ ಮಾಡಿಬಿಟ್ಟಿದ್ದು.
ಹ್ಞೂ ಓಕೆ.
ಪಾಲಿಶ್ ಮಾಡಿದ ಉದ್ದೇಶ ಏನು ಅಂದರೆ ಸ್ವಲ್ಪ ಕೊಳೆ ಕೂರುತ್ತೆ ಅಂತ.
ಹ್ಞೂ
ಆಮೇಲೆ ಇದನ್ನು ನೀರಲ್ಲಿ ವಾಶ್ ಮಾಡ್ಬೋದು, ಆ ಉದ್ದೇಶಕ್ಕಾಗಿ ನಾವು ಹೀಗಾಗಿ ಇಟ್ಟಿದ್ದೇವೆ.
ಹ್ಞೂ ಇಲ್ಲಿಯ ಈ ಕಡೆಯ ಸರ್ಫೇಸ್ ಮೇಲೆ ನೀವು ಪ್ಲಾಸ್ಟಿಂಗ್ ಮಾಡಿದ್ದೀರಿ ಏನು?
ಹಾಂ, ಈ ಕಡೆ ಸರ್ಫೇಸ್ ಮೇಲೆ ನಾವು ಪ್ಲಾಸ್ಟಿಂಗ್ ಮಾಡಿದ್ದೇವೆ. ಕಾರಣ ಏನು ಅಂದರೆ ಇಂಟೀರಿಯರ್ನವ್ರು ಏನು ಹೇಳ್ತಾರೆ ಅಂದರೆ ನಾಲ್ಕು ಭಾಗದಲ್ಲೂ ಇದೇ ಇದ್ದರೆ ಅದು ಲುಕ್ ಆಗಲ್ಲ ಅಂತ.
ಹ್ಞೂ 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 ಹ್ಞೂ
ಯಾವುದೋ ಒಂದು ಎರಡು ಭಾಗ ಮಾತ್ರ ಆ ಥರ ಇರಬೇಕು, ಇನ್ನು ಎರಡು ಭಾಗ ಇದ್ರೆ ಮಾತ್ರ ಇದು ಹೈಲೈಟ್ ಆಗುತ್ತೆ ಅಂತ ಅವರ ಒಂದು ಸಲಹೆ.
ಹೈಲೈಟ್ ಆಗುತ್ತೆ. ಓಕೆ. ಹ್ಞೂ ಓ
ಅವ್ರ ಸಲಹೆ ಪ್ರಕಾರ ನಾವು ಮಾಡಿದ್ದು. ಆಮೇಲೆ ಮಲೆನಾಡಾದ್ದಕ್ಕಾಗಿ ಅದು ಹೊರಭಾಗದ ಗೋಡೆ ಇದೆಯಲ್ಲ, ಸ್ವಲ್ಪ ಆ ಕಡೆಯಿಂದ ನಮಗೇನಾದ್ರು ನೀರಿನ ತೊಂದರೆ ಆಗ್ಬೋದು ಹೊರ ದೃಷ್ಟಿಯಿಂದನೂ ಅಲ್ಲಿ
ಹ್ಞೂ
ಒಂದು ಅಳುಕಿನಿಂದ
ಮಾಡಿದ್ದೇವೆ.
ಓಕೆ.
ಆಗಲ್ಲ ಅಂತ ಇದ್ರದ್ದು ಫ್ಯಾಕ್ಟ್ರಿಯವರು ಅವ್ರು ಹರಿದಾಸ್ ಅವ್ರು ಹೇಳಿದ್ದಾರೆ, ಏನು ಮಾಯಿಶ್ಚರ್ ಎಳ್ಕೊಳ್ಳಲ್ಲ ಅಂತ.
ಹ್ಞೂ ಹ್ಞೂ
ಆದರೂ ನಾವು ನಮ್ಮ ಒಂದು ಅಳುಕಿಗೋಸ್ಕರ ಪ್ಲಾಸ್ಟ್ ಮಾಡ್ದೇನೂ ಬಿಡ್ಬೋದು.
ಓಕೆ ಓಕೆ.
ಇದು ನಮಗೆ ವಾಸ್ತು ಬಾಗಲು ಅಂತ ಹೇಳ್ತೇವೆ ನಾವು ಇಡೀ ಮನೆಗೆ ಮುಖ್ಯ ದ್ವಾರ ಅಂತ.
ಹಾಂ. ಓಕೆ. ಹ್ಞೂ
ಈ ದ್ವಾರನೂ ನಾವು ಈ ಹಲಸಿನ ಮರದಲ್ಲಿ ಇದನ್ನು ತಯಾರು ಮಾಡ್ಕೊಂಡಿದ್ದೇವೆ.
ಹ್ಞೂ ಹ್ಞೂ ಹ್ಞೂ
ಇದಕ್ಕೆ ಶಾಸ್ತ್ರವಿಧಿಗಳಲ್ಲಿ ಏನೇನು ಬೇಕೋ ಆ ಥರದ್ದಾದಂಥ ಶಕ್ತಿಯನ್ನು ನಮ್ಮ ಪುರೋಹಿತರುಗಳು ಆ ಥರದ್ದು ಇದಕ್ಕೆ ತುಂಬಿರ್ತಾರೆ.
ಓಕೆ. ಓ ಓಕೆ ಓಕೆ. ವೀಕ್ಷಕರೇ, ಇಲ್ಲಿ ನೋಡ್ಬೋದು ಬಾಗಿಲ ಮೇಲೆ ಅತ್ಯಂತ ಸುಂದರವಾದ ಕೆತ್ತನೆಯ ಕೆಲಸವನ್ನು ಕೂಡ ಮಾಡಿದ್ದಾರೆ. ಹಲಸಿನ ಮರವನ್ನು ಇಲ್ಲಿ ಬಳಸ್ಕೊಂಡಿದ್ದಾರೆ. ಇವ್ರದ್ದೇ ತೋಟದಲ್ಲಿರುವಂಥ ಇದ್ದಂತಹ ಮರ ಇದು.
ಇದು ಡೈನಿಂಗ್ ಹಾಲ್, ಊಟದ ಕೊಠಡಿ.
ಹ್ಞೂ ಹ್ಞೂ ಓಕೆ.
ಇದಕ್ಕೆ ನಾವು ಡುಪ್ಲೆಕ್ಸ್, ಇದು ಮೇಲ್ಗಡೆ ಏನೋ ಕೂಡ ಸ್ಲ್ಯಾಬ್ ಹಾಕಿಲ್ಲ, ಇದಕ್ಕೆ Double height ಇದೆ.
ಡಬಲ್ I.
ಇದು ಡಬಲ್ ಹೈಟ್ ಮೇಲೆ ಅಲ್ಲಿಂದನೂ ಕೂಡ ನಮಗೆ ಶೀಲಿಂಗ್ ಕಾಣುತ್ತೆ.
ಹ್ಞೂ
ಡಿಸೈನು ಮೇಲ್ಗಡೆ ಶೀಲಿಂಗ್ ಹಂಚು, ಅದ್ರ ಮೇಲೆ ಮತ್ತೆ ಹಂಚುಗಳಿದೆ.
ಸೊ ವೀಕ್ಷಕರೇ, ನೀವಿಲ್ಲಿ ನೋಡ್ಬೋದು ಓಪನ್ ಕಿಚನ್. ಹಾಗೆಯೇ ಇಲ್ಲಿ ವರ್ಲಿ ಪೇಂಟಿನ ಒಂದು ಸುಂದರ ಡಿಸೈನ್ ನೋಡ್ಬೋದು. ಇದನ್ನು ಮೇಡಮ್ ಅವರೇ ಮಾಡಿದ್ದಾರೆ. ಅವರು ಭಾಳ ಒಳ್ಳೆ ಚಿತ್ರಕಲಾವಿದರು ಅಂತ ಇಲ್ಲಿ ಬಂದ ಮೇಲೆ ಗೊತ್ತಾಯ್ತು ನನಗೆ. ಮೇಡಮ್, ಭಾಳ ಸುಂದರವಾದ ಡಿಸೈನ್, ಏನಿದರ ಹಿನ್ನೆಲೆ ಸ್ವಲ್ಪ ಹೇಳಿ, ಇದರ ದೃಷ್ಟಿಕೋನ ಏನು ಮತ್ತು?
ಇದು ಹಸೆ ಚಿತ್ತಾರ ಅಂತ ಇಲ್ಲಿ ಇಲ್ಲಿಯ ಒಂದು ಸ್ಥಳೀಯವಾಗಿ ಇದನ್ನು ಕರೆಯೋದು.
ಹ್ಞೂ
ನಮ್ಮ ಮನೆ ಕೆಮ್ಮಣ್ಣು ಮತ್ತು ಜೇಡಿ ಅಂದರೆ ಮಣ್ಣಿನ ಇಟ್ಟಿಗೆ, ಅದು ಆಮೇಲೆ ಪಿಲ್ಲರಿಗೆಲ್ಲ ವೈಟ್ ಜೇಡಿ ಅಂದರೆ ಸುಣ್ಣ, ಆ ಥರ ಕಾಂಬಿನೇಷನಲ್ಲಿ ಇರೋದು, ಕೆಮ್ಮಣ್ಣು ಜೇಡಿ ಕಾಂಬಿನೇಷನಲ್ಲಿ.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ಈ ನಮ್ಮನೆಗೆ ಇದೇ ಹಸೆ ಚಿತ್ತ, ಕೆಮ್ಮಣ್ಣು ಜೇಡಿಯ ಕಾಂಬಿನೇಷನಲ್ಲಿ ಹಸೆ ಚಿತ್ತಾರ ಮಾಡೋದು, ಅದೇ ಚಿತ್ತಾರ ಬೇಕು ಅಂತ ನಾವು ಮಾಡಿರೋದು.
ಓಕೆ.
ಗೃಹ ಪ್ರವೇಶದ ಸಮಯದಲ್ಲಿ ಮಾಡ್ತಾ ಇರುವಾಗ ನಮ್ಮ ನಮ್ಮ ಮನೆಯವರ ಅಣ್ಣನ ಮಗಳು ಸೌಮ್ಯ ಅಂತ, ಅವಳು ಕೂಡ ಮಂಡಲ ಆರ್ಟಿಸ್ಟು, ಅವಳು ನಾನು ಬರ್ತೀನಿ ಅಂತ ಬಂದು ಇಬ್ಬರು ಸೇರಿ ಅವರು ಒಳ್ಳೆ ಆರ್ಟಿಸ್ಟು, ಚೆನ್ನಾಗಿ ಇದು ಚೆನ್ನಾಗಿರುತ್ತೆ ಅಂತ ಪ್ಲ್ಯಾನ್ ಮಾಡಿ ಮಾಡಿರೋದು.
ಹ್ಞೂ ಹ್ಞೂ ಓಹೋ ಮಾಡಿರುವಂಥದ್ದು. ಓಕೆ. ಇಲ್ಲಿ ಆ್ಯಕ್ಚುಲಿ ಒಳ ಹೊಕ್ಕೊಂಡನೆ ನಮಗೆ ಕಣ್ಣಿಗೆ ಕ್ಯಾಚ್ ಆಗುವಂಥ ಒಂದು ಪಾಯಿಂಟ್ ಇದೇನೆ.
ಹೌದು.
ಸೊ ಹಾಗೇನೆ ವೀಕ್ಷಕರು ನೀವು ಇಲ್ಲಿ ನೋಡ್ಬೋದು, ಇದು ಓಪನ್ ಕಿಚನ್. ಮೇಡಮ್, ಇದು ನಿಮ್ಮ ಏರಿಯಾ.
ಹಾಂ
<laughs> ಸೊ ಇದರ ಡಿಸೈನ್ನಲ್ಲಿ ನಿಮ್ಮ ಪಾತ್ರ ಏನು ಹೇಳಿ? ಇದು ಹೀಗೆ ಬರಬೇಕು ಅಂತ ಹೇಳ್ಬಿಟ್ಟು ನೀವು ಹ್ಞೂ
ಹಾಂ ಇದರಲ್ಲಿ ಹಳ್ಳಿನಲ್ಲಿ ಸಾಮಾನ್ಯವಾಗಿ ಓಪನ್ ಕಿಚನ್ ಇದ್ದರೆ ಬೆಕ್ಕು ಅದೆಲ್ಲ ಬರುತ್ತೆ, ತೊಂದರೆ ಆಗುತ್ತೆ ಅಂತ ಓಪನ್ ಕಿಚನ್ ಮಾಡೋಕ್ಕೆ ಇಷ್ಟಪಡಲ್ಲ.
ಹ್ಞೂ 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 ಹ್ಞೂ
ಆದರೆ ನನಗೇನು ಅಂದರೆ ಅತಿಥಿ ಸತ್ಕಾರ ತುಂಬ ಇಷ್ಟ.
ಓಕೆ.
ಅಲ್ಲಿ ಡೈನಿಂಗ್ ಹಾಲಲ್ಲಿ ಅತಿಥಿಗೆ ಏನು ಬೇಕು, ಏನು ಅಲ್ಲಿ ನಾನು ಸಂಬಂಧ ಇರಬೇಕು ಅಂತ, ಒಂದು ಗೋಡೆ ಮಧ್ಯದಲ್ಲಿ ಅದು ಅಡೆ ಅಡೆತಡೆ ಆಗುತ್ತೆ ಅಂತ ಇರಬಾರ್ದು ಅಂತ ಓಪನ್ ಕಿಚನ್ ಇಡ್ಸ್ಕೊಂಡೆ.
ಹ್ಞೂ ಓಕೆ ಓಕೆ ಹಾಂ ಸರಿ ಸರಿ ಇರಬಾರ್ದು. ಹಾಂ ಓಕೆ ಓಕೆ ಸರ್, ಇಲ್ಲಿ ನೀರಿನ ವ್ಯವಸ್ಥೆ ಹೇಗೆ ಸರ್? ಹಳ್ಳಿ ಆಗಿರೋದ್ರಿಂದ ನಿಮಗೆ ತೆರೆದ ಬಾವಿದ ವ್ಯವಸ್ಥೆ, ಭಾಳ ಸ್ವೀಟ್ ವಾಟರ್ ಇರುತ್ತೆ ನಿಮಗೆ, ಹಳ್ಳಿ ವಾತಾವರಣ.
ನೀರಿನ ತೆರೆದ ಬಾವಿ, ತೆರೆ ತೆರೆದ ಬಾವಿ ತೆರೆದ ಬಾವಿಯ ವ್ಯವಸ್ಥೆ. ಹೌದು, ಹಳ್ಳಿ ವಾತಾವರಣ ಇದೆ, ತೆರೆದ ಬಾವಿ ಇದೆ.
ಹ್ಞೂ ಓಕೆ.
ಹಾಗಾಗಿ ನಾವು ಅದಕ್ಕೆ ಬೇರೆ ರೀತಿಯಾದಂಥ ಯಾವುದೇ ಪ್ಯೂರಿಫೈ ಮಿಷನ್ಗಳು ಆ ಥರದ್ದೇನೂ ಮಾಡಲಿಲ್ಲ, ಅಗತ್ಯನೇ ಬೀಳೋದಿಲ್ಲ.
ಹ್ಞೂ ಹಾಂ ಅಗತ್ಯವೇ ಬೀಳೋದಿಲ್ಲ ನಿಮಗೆ. ಹ್ಞೂ
ನ್ಯಾಚುರಲ್ ನೀರೇ ನಾವು ಯಾವಾಗಲೂ ಕೂಡ ಯೂಸ್ ಮಾಡ್ತೇವೆ.
ಹ್ಞೂ ಓಕೆ.
ಅದೇ ಕೂಡ ಈಗೆಲ್ಲ ಏನು ಬರ್ತಾ ಇದೆ ಅಂದರೆ ಓಪನ್ ವೆಲ್ ನೀರು ಕುಡಿಬಾರ್ದು, ಅದ್ರಲ್ಲಿ ಬ್ಯಾಕ್ಟೀರಿಯಾ ಇರುತ್ತೆ ಹಾಗೆ ಹೀಗೆ.
ಹ್ಞೂ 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 ಹ್ಞೂ
ನಿಜ ಅಂದರೆ ಆ ಕರೆಂಟಲ್ಲಿ ಮೇಲ್ಗಡೆ ಸಿಂಕ್ ಪ್ಲಾಸ್ಟಿಕ್ ಸಿಂಟೆಕ್ಸಲ್ಲಿ ಬಂದಿರೋ ನೀರಿಗಿಂತ ಇದು ತುಂಬ ಒಳ್ಳೆಯದು.
ತುಂಬ ಒಳ್ಳೆಯದು. ಹೌದೌದು. ಮತ್ತು ಟೇಸ್ಟಿ ಇರ್ತದೆ ಕೂಡ ಅದು, ನಮ್ಮ
ಹೌದು.
ಟೇಸ್ಟಿ.
ಒಂದು ಅನುಭವ ಅದು.
ನೆಕ್ಸ್ಟ್ ಇದು ಪೂಜಾ ಪೂಜಾ ರೂಮ್.
ಪೂಜಾ ರೂಮ್. ಓಕೆ, ಭಾಳ ವಿಶಾಲವಾದ ಸುಂದರವಾದ ಪೂಜಾ ರೂಮ್.
ಹೌದು, ಅಂದರೆ ಪೂಜಾ ರೂಮಲ್ಲಿ ನಾವು ಅರ್ಚಕರು ಮತ್ತು ನಾವು ದಂಪತಿಗಳು ಕೂತರ ದೃಷ್ಟಿ ಜಾಗದಲ್ಲಿ ನಮಗೆ ಸಮಾಧಾನ ಸಿಗಬೇಕು ಮತ್ತು ಜಾಗನೂ ಸಾಕಾಗಬೇಕು.
ಓಕೆ. ಹ್ಞೂ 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 ಹ್ಞೂ
ಅಂದರೆ ದೇವರು ಒಳಗೆ ನಾವು ಹೊರಗೆ ಕೂತು ಪೂಜೆ ಮಾಡೋ ಅದು ಅದು ಚೆನ್ನಾಗಿರಲ್ಲ.
ಹಾಂ, ಕರೆಕ್ಟ್,
ನಾವು ಕುಟುಂಬದವರು ಅಲ್ಲಿ ಕುತ್ಕೊಂಡೇ ಪೂಜೆ ಮಾಡೋವಾಗಿರ್ಬೇಕು ಅಂತ ಬೇಕು ಅಂತ ದೇವ್ರ ಒಳನ ದೊಡ್ಡ ಮಾಡಿಸ್ಕೊಂಡಿರೋದು.
ನಿಜ. ಓಕೆ ಓಕೆ.
ಗೋಮಾತೆ ಗೃಹ ಪ್ರವೇಶಕ್ಕಿಂತ ಮುಂಚೆ ಬಂದಾಗ ದೇವ್ರ ಮುಂದೆ ಬಂದು ಆಶೀರ್ವಾದ.
ಹಾಂ. ಓಹೋ.
ಆಮೇಲೆ ನಮ್ಮ ಗುರುಗಳು ಬಂದು ಹೋದರು ಮೊನ್ನೆ.
ಓಕೆ. ಹಾಂ, ಓಕೆ.
ದೇವರಲ್ಲಿ ಅವ್ರು ಹೊರಗೆ, ನಾವು ಹೊರಗೆಗಿಂತ ದೇವ್ರ ಹತ್ರ ಇರಬೇಕು ಅಂತ ಅಷ್ಟು ದೊಡ್ಡ ಮಾಡ್ಕೊಂಡೆ.
ಹಾಂ, ನಿಜ. ಸುಂದರವಾದ ದೃಷ್ಟಿಕೋನ ಇದು.
ದಕ್ಷಿಣಾಯನ ಈ ಸಂದರ್ಭದಲ್ಲಿ ನಾವು ಯಾವುದೇ ರೀತಿಯಾದಂಥ ಟೆಕ್ನಿಕಲ್ ಉಪಯೋಗಿಸಿ ಮಾಡಿದ್ದಲ್ಲ.
ಹ್ಞೂ ಹ್ಞೂ ಹ್ಞೂ
ಆದರೆ ಬೆಳಿಗ್ಗೆ ಏಳುವರೆಯಿಂದ ಎಂಟೂವರೆವರೆಗೆ ನೇರವಾಗಿ ಸೂರ್ಯನ ಒಂದು ಬಿಸಿಲು ನಮ್ಮ ದೇವರ ಭಾಗಕ್ಕೆ ಬೀಳ್ತದೆ.
ಹ್ಞೂ ಹ್ಞೂ ಓ
ದಕ್ಷಿಣಾಯನದಲ್ಲಿ ಅದು ನಾವು ಕಾಣ್ಬೋದು.
ಓ, ಭಾಳ ವಿಶೇಷ ಇದು.
ನಾವು ಯಾವುದೇ ಟೆಕ್ನಿಕಲ್ ಬಳಸಿ ಅಥವಾ ಹೀಗೆ ಇರಬೇಕು ಅಂತ ಮಾಡಿದ್ದಲ್ಲ, ತಾನಾಗೆ ಅದು ಆಗಿದೆ ನಮ್ಮ ಡಿಸೈನ್.
ಓಕೆ. ಹಾಂ, ಆಯ್ತದು. ಹಾಂ, ಓಕೆ ಓಕೆ
ಮಾಸ್ಟರ್ ಬೆಡ್ರೂಮ್, ಮುಖ್ಯ ಕೊಠಡಿ, ಮಲಗುವ ಕೊಠಡಿ
ಸರ್, ಇದೆಷ್ಟು ವಿಶ್ ವಿಸ್ತೀರ್ಣ?
ಹದಿಮೂರು ಹನ್ನೆರಡು
ಓಕೆ, ಸೊ ಬಹುಶಃ ಅಟ್ಯಾಚ್ಡ್.
ಅಟ್ಯಾಚ್ಡ್ ಅಟ್ಯಾಚ್ ಇರುತ್ತೆ. ಈ ವಾಲ್ಗಳಲ್ಲೂ ಕೂಡ ನಾವು ಈ ಥರದನ್ನು ಕಾಣ್ಬೋದು. ಇಲ್ಲಿ ರೂಮ್ಗಳಲ್ಲೂ ಕೂಡ ಈ ಥರ ಬಿಟ್ಟಿರ್ತಕ್ಕಂಥದ್ದು ನಾವು ನೋಡ್ಬೋದು.
ಹ್ಞೂ ಓಕೆ, ಸೊ ಹೈಲೈಟ್ ಆಗ್ತದೆ ಇದು.
ಹೌದು ಹೌದು, ಹೈಲೈಟ್ ಆಗುತ್ತೆ, ರೂಮಲ್ಲಿ ಹೈಲೈಟ್ ಆಗುತ್ತೆ.
ಹ್ಞೂ
ಇದು ವಾಲ್ ಏನಿದೆ ಇದು ಬರೇ ಲಪ್ಪ, ಅದಕ್ಕೆ ಲಪ್ಪ ಮಾಡಿ ಪೇಂಟ್ ಮಾಡಿದ್ದೆ, ಇದಕ್ಕೆ ಪ್ಲಾಸ್ಟಿಂಗ್ ಮಾಡಿಲ್ಲ.
ಹ್ಞೂ ಪ್ಲಾಸ್ಟಿಂಗ್ ಮಾಡಿಲ್ಲ.
ಸೇಮ್ ಮಡ್ ಬ್ಲಾಕಿಗೆ, ಇಂಟರ್ಲಾಕಿಗೆ ಡೈರೆಕ್ಟ್ ಲಪ್ಪ ಮಾಡಿ ಪೇಂಟ್ ಮಾಡಿದ್ದು.
ಓಕೆ.
ನಮ್ಮದು ಸ್ಲ್ಯಾಬ್ ಏರಿಯಾ ಇದು ಡೆಡ್ ಎಂಡ್ ಆಗುತ್ತೆ, ಹಿಂಭಾಗದಲ್ಲಿ ಯುಟಿಲಿಟಿ ಇದೆ.
ಹ್ಞೂ
ಆದರೆ ಇದು ಸೆಕ್ಯೂರ್ ದೃಷ್ಟಿಯಿಂದ ನಾವು ಕಬ್ಬಿಣದ ಬಾಗಿಲನ್ನು ಮಾಡಿದ್ದು.
ಓಕೆ.
ಅದರಲ್ಲಿ ಸ್ವಲ್ಪ ಡಿಸೈನ್ ಮಾಡಿದ್ದೇವೆ. ಕಾರಣ ಏನು ಅಂದ್ರೆ ಆ ಕಡೆಯಿಂದ ಬೆಳಕು ಬರಲಿಕ್ಕೆ ಮತ್ತು ಗಾಳಿ ಬೆಳ ಬರಲಿಕ್ಕೆ.
ಹ್ಞೂ ಹ್ಞೂ
ಈಗೇನು ಅಂತಂದರೆ ಮನೇಲಿ ಫಸ್ಟು ನಾವು ಇವತ್ತು ಇಂಪಾರ್ಟೆಂಟ್ ಕೊಡ್ತಕ್ಕಂಥದ್ದು ಗಾಳಿ ಬೆಳಕಿಗೆ. ಗಾಳಿ ಬೆಳಕು ಹೆಚ್ಚು ಬಂದರೆ ನಾವು ಅದನ್ನು ಕಡಿಮೆ ಮಾಡ್ಕೋಬೋದು.
ಹ್ಞೂ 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 ಆಗೋದಿಲ್ಲ.
ಇವತ್ತಿನ ಕೃತಕ ವ್ಯವಸ್ಥೆಯಲ್ಲಿ ಕಡಿಮೆ ಇದ್ದರೆ ಜಾಸ್ತಿ ಮಾಡ್ಕೊಳಕ್ಕಾಗಲ್ಲ. ಆ ದೃಷ್ಟಿಯಿಂದ ನಮ್ಮ ಮನೆಯಲ್ಲಿ ಎಲ್ಲ ಕಡೆಗೂ ಗಾಳಿ ಬೆಳಕನ್ನು ಜಾಸ್ತಿ ಇರೋ ಹಾಗೆ ನಾವು ನೋಡ್ಕೊಂಡಿದ್ದೇವೆ.
ಓಕೆ.
ಅದಕ್ಕೆ ಮೆಶ್ ಹಾಕಿದ್ವಿ, ಸೊಳ್ಳೆ ಬರದೆ ಹೋದ್ರೆ.
ಹಾಂ, ಇದೇ ಬಾಗಿಲಿಗೆ ಮೆಶ್ ಕೂಡ ಹಾಕಿದ್ದೀರಲ್ಲ, ಮಾಸ್ಕಿಟೋ.
ಆ ಮೆಶ್ ಮೆಸ್ಕಿಟೋ ಮೆಶ್ ಕೂಡ ಈ ಬಾಗಿಲಿಗೆ ನಾವು ಅಳವಡಿಸಿದ್ದೇವೆ.
ಹ್ಞೂ ಅಳವಡಿಸಿದ್ದೀರಿ. ಓಕೆ.
ಅಳವಡಿಸಿ ಇದು ಹಿಂಭಾಗದ ವ್ಯವಸ್ಥೆಗಳು. ಇದು ಸ್ವಲ್ಪ ಯುಟಿಲಿಟಿ, ನಾವು ಕಾಮನ್ ಬಾತ್ರೂಮ್ಗಳು,
ಯುಟಿಲಿಟಿ. ಓಕೆ ಓಕೆ.
ಭೂಮಿ ತಾಯಿ ಮನೇಲೇ ಬಿಟ್ಟಿರೋದು.
ಕಾಮನ್ ಟಾಯ್ಲೆಟ್ಗಳು,
ಕೃಷಿಕರಾಗಿರೋದ್ರಿಂದ ನಿಮ್ಮ ಕೃಷಿ ಪದಾರ್ಥಗಳು ಇಲ್ಲಿ ಸ್ಟೋರ್ ಮಾಡುವಂಥ ವ್ಯವಸ್ಥೆ
ಹಾಂ,
ಕೃಷಿ ಪದಾರ್ಥಗಳು ಸ್ಟೋರ್ ಮಾಡೋದು, ಕೃಷಿ ವ್ಯವಸ್ಥೆಗಳು, ಅಡಿಗೆ ವ್ಯವಸ್ಥೆಗಳು, ಅದ ಹೆಚ್ಚುವರಿ ಎಲ್ಲದನ್ನೂ ಕೂಡ ನಾವಿಲ್ಲಿ ಸ್ಟೋರ್ ಮಾಡ್ತೇವೆ.
ಇದೆ. Okay okay ಓಕೆ okay storage room ಕೂಡ
ನಮ್ಮನೆಯವರು ಇಪ್ಪತ್ತೇಳು ಮೂವತ್ತು ಅಳತೆನಲ್ಲಿ ಮನೆ, ಅಷ್ಟು ಅದರ ಹೊರಗಡೆ ಗೋಡೆ ಅಷ್ಟೇ ಅಳತೆ, ಒಳಗಡೆ ಬೇಕಿದ್ರೆ ನಮ್ಮ ಇಷ್ಟ ಕಷ್ಟಕ್ಕೆ ಅನುಕೂಲವಾಗಿ ದೊಡ್ಡ ಸಣ್ಣ ಮಾಡ್ತೀನಿ ಅಂತ ಹೇಳಿದ್ರು. ಹಾಲು ಪಕ್ಕದಲ್ಲೇ ಒಂದು ಗೆಸ್ಟ್ ರೂಮ್ ಇದೆ. ಇಲ್ಲಿ ಎಲ್ಲಿ ಗೆಸ್ಟ್ಗಳು ಬಂದಾಗ ಎಲ್ಲರೂ ಮೇಲೆ ಹತ್ತು ಮೆತ್ತಿಗೆ ಹೋಗಿ, ಈಗ ವಯಸ್ಸಾದವರಿಗೆಲ್ಲ ಹೋಗೋಕ್ಕಾಗಲ್ಲ, ಹಾಗಾಗಿ ಅವ್ರಿಗೆ ರೆಸ್ಟ್ ಮಾಡಬೇಕು ಅಂದರೆ ಇಲ್ಲೇ ಇರಲಿ ಅಂತ ಅದಕ್ಕೆ ಒತ್ತು ಕೊಟ್ಟು ಒಂದು ಗ್ರೌಂಡ್ ಫ್ಲೋರಲ್ಲಿ ಒಂದು ಗೆಸ್ಟ್ ರೂಮ್ ಇದೆ.
ಗ್ರೌಂಡ್ ಫ್ಲೋರಲ್ಲೇ ಕೊಟ್ರಿ. Okay, very nice.
ಇದು ಡುಪ್ಲೆಕ್ಸ್ ಮನೆ ಆದ್ದಕ್ಕಾಗಿ ನಾವಿಲ್ಲಿ ಸ್ಟೇರ್ ಕೇಸನ್ನು ಒಳಭಾಗದಲ್ಲೇ ನಾವು ಹಾಕ್ಕೊಂಡಿದ್ದೇವೆ. ಇದು ನಮಗೆ ಖಾಸಗಿ ವ್ಯಕ್ತಿಗಳು, ನಮ್ಮ ತೀರಾ ಅಂತರಂಗದ ವ್ಯಕ್ತಿಗಳು ಮಾತ್ರ ಮನೆ ಒಳಗೆ ಬಂದು ಮನೆಯೆಲ್ಲ ಪ್ರವೇಶ ಮಾಡ್ತಕ್ಕಂಥ ಜಾಗ. ನಾವು ಅದಕ್ಕೊಂದು ಸ್ಟೆಪ್ಸನ್ನು ಅದಕ್ಕಾಗಿ ಮನೆ ಒಳಗಿಟ್ಕೊಂಡಿದ್ದೇವೆ. ಇದಕ್ಕೆ ತಕ್ಕನಾಗಿ ನಾವು ವುಡ್ಡನ್ನು ಬಳಸ್ಕೊಂಡಿದ್ದೇವೆ.
ಹ್ಞೂ
ಕಾರಣ ಏನು ಅಂದರೆ ನಮ್ಮ ಈ ಇಂಟರ್ಲಾಕು ಇಂಟರ್ಲಾಕಿನ ಕಲ್ಲರಿಗೂ ಮತ್ತು ಈ ವುಡ್ಡಿಗೂ ಇದು ಮ್ಯಾಚ್ ಆಗುತ್ತೆ.
ಓ, ಇದೆಲ್ಲ ಯಾವ ವುಡ್ ಸರ್ ಇದು?
ಇದು ಬಿಲ್ಕಂಬಿ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ
ಬಿಲ್ಕಂಬಿ ವುಡ್ಡು ಸಾಮಾನ್ಯವಾಗಿ ಇದೇ ಬಣ್ಣನೇ ಇರುತ್ತೆ. ಇದು ಕೃತಕವಾಗಿ ಆರ್ಟಿಫಿಷಿಯಲ್ ಬಣ್ಣ ಅಲ್ಲ, ಇದು ನ್ಯಾಚುರಲ್ ವುಡ್ಡಿನ ಬಣ್ಣನೇ. ಈ ವುಡ್ಡಿನ ಬಣ್ಣನೂ ಮತ್ತು ಈ ಮಡ್ ಬ್ಲಾಕ್ ಬಣ್ಣ ಎರಡೂ ಕೂಡ ಒಂದೇ ಸಾಮ್ಯತೆ ಇದೆ.
ಓಕೆ. ಹ್ಞೂ ಹ್ಞೂ
ಇದು ಇದ್ರೆ ಮಾತ್ರ ಗೆಟಪ್ ಬರುತ್ತೆ.
ಹ್ಞೂ ಓಕೆ.
ಹಾಗೆ ನಾವು ಇಲ್ಲೂ ಫ್ಲೋರಿಗೂ ಅಷ್ಟೇ, ಇದು ಮ್ಯಾಟ್ ಫಿನಿಶಿಂಗಿನ ಟೈಲ್ಗಳನ್ನು ನಾವಿಲ್ಲಿ ವೆಟ್ರಿಫೈಡ್ ಟೈಲೇ ಇದು, ಮ್ಯಾಟ್ ಫಿನಿಶಿಂಗಿನ ಒಂದು ವುಡ್ ಫಿನಿಶಿಂಗ್ನ ಟೈಲ್ಗಳನ್ನು ಕೂಡ ನಾವಿಲ್ಲಿ ಬಳಸಿದ್ದೇವೆ. ಈ ಭಾಗದಲ್ಲಿ ನೋಡಿ, ನಮಗೆ ಈಗ ಸೀಲಿಂಗು ನಮಗೆ ಕಾಣುತ್ತೆ, ಹತ್ತಿರದಿಂದ ಒಂದು ಸೀಲಿಂಗು ಹಂಚು ಕಾಣ್ತಾ ಇದೆ. ಅದ್ರ ಮೇಲಿನ ಹಂಚು ನಮಗೆ ಇಲ್ಲಿಂದ ಕಾಣಲ್ಲ, ಹೊರಭಾಗದಿಂದ ಕಾಣುತ್ತೆ. ಇದರ ಜೊತೆಯಲ್ಲಿ ನಮ್ಮ ಡೂಪ್ಲೆಕ್ಸನ್ನು ನಾವು ಇಲ್ಲಿ ನೋಡಿದ್ರೆ ಕಾಣುತ್ತೆ ನಮಗಿಲ್ಲಿ ನಮ್ಮ ಕಿಚನ್ನು, ಹಾಗೆ ವರ್ಲಿ ಆರ್ಟು, ಅದಾದ ಮೇಲೆ ಪೂಜಾ, ಮತ್ತು ಡೈನಿಂಗ್ ಹಾಲು. ಈಗ ಇಲ್ಲಿರ್ತಕ್ಕಂಥ ವ್ಯಕ್ತಿ ಮತ್ತು ಅಲ್ಲಿರ್ತಕ್ಕಂಥ ವ್ಯಕ್ತಿ ಬೇರೆ ಅಲ್ಲ, ಎರಡೂ ನಾವು ಪರಸ್ಪರ. ಅಲ್ಲಿ ಮಾತಾಡಿದ್ದು ಇಲ್ಲಿ ಕೇಳ್ತದೆ, ಇಲ್ಲಿ ಮಾತಾಡಿದ್ದು ಅಲ್ಲಿ ಕೇಳ್ತದೆ. ಯಾಕೆಂತಂದರೆ ಇವತ್ತಿನ ಕುಟುಂಬದ ಒಂದು ಜನಸಂಖ್ಯೆ ಒಳಗೆ ಮೈಕ್ರೋ ಫ್ಯಾಮಿಲಿ ಆಗಿದ್ದಕ್ಕೆ ನಮಗೆ ಬಹುತೇಕ ಸಮೀಪದಲ್ಲಿ ಎಲ್ಲದೂ ಕೂಡ ನಮಗೆ ಸಿಗಂಗಿರಬೇಕು ಮತ್ತು ನಾವು ಪರಸ್ಪರ ಮಾತಾಡಂಗೂ ಇರಬೇಕು ಮಾಡಿ ಅಂತ ನಾವು ಹೇಳ್ತೇವೆ. ಇದಕ್ಕೆ ಇದಕ್ಕೆ ಇದೊಂದು ಹಾಲ್ ಹಾಲ್ ಮಾಡಿದ್ದೇವೆ. ಇದಾದಮೇಲೆ ಎರಡು ಬೆಡ್ರೂಮ್ಗಳನ್ನು ನಾವು ಮಾಡ್ಕೊಂಡಿದ್ದೇವೆ. ಒಂದು ಗೆಸ್ಟ್ ಬೆಡ್ರೂಮ್, ಇದು ಗೆಸ್ಟ್ ಬೆಡ್ರೂಮ್. ನಮ್ಮ ಇನ್ನೊಂದು ರೂಮು, ನಮ್ಮ ಮೆಂಬರ್ಸ್, ನಮ್ಮ ಕುಟುಂಬದ ಇನ್ನೊಂದು ಸದಸ್ಯ, ನಮ್ಮ ಮಗ ಹೇಳ್ತೇನೆ ಪ್ರತೀಕ್ ಅಂತ, ಅವನು ವಾಸ ಮಾಡ್ತಕ್ಕಂಥ ರೂಮ್ಗಳು.
ಓಕೆ, ರೂಮ್. ಓಕೆ,
ಇಲ್ಲಿ ಹೆಚ್ಚು ಭಾಗ ನಮಗೆ ಇನ್ನೊಂದು ಅಂಶಗಳು ನಮಗೆ ಇಲ್ಲಿ ಗಮನಿಸೋದು ಏನು ಅಂತಂದರೆ, ಮೇಲ್ಭಾಗದಲ್ಲೆಲ್ಲ ಕೂಡ ನಾವೆಲ್ಲೂ ಪ್ಲಾಸ್ಟಿಂಗ್ ಮಾಡಿಲ್ಲ, ಮಡ್ ಬ್ಲ್ಯಾಕ್ ಇಂಟರ್ಲಾಕನ್ನೇ ಬಳಸಿದ್ದು ಮಣ್ಣಿಂದು. ಇಲ್ಲಿ ನಮಗೆ ಮಣ್ಣಿನ ವಾಸನೆ ಬರ್ತದೆ.
ಹೌದು.
ಈ ಕಲ್ಲು ಬಳಸಿದ್ದು ನಮ್ಮ ಇನ್ನೊಂದು ಗುಣ ಏನು ಅಂದರೆ, ಮಣ್ಣಿನ ಪರಿಮಳ ಯಾವಾಗಲೂ ಬರ್ತಾ ಇರುತ್ತೆ, ಮಣ್ಣಿನ ಸ್ಮೆಲ್.
ಹ್ಞೂ
ಹಾಗಾಗಿ ನಮಗೆ ಭಾಳ ಸಂತೋಷ ಕೊಟ್ಟಿರ್ತಕ್ಕಂಥ ಅಂಶನೂ ಅದೊಂದು. ಅದರಲ್ಲಿ ರಿಫ್ಲೆಕ್ಸ್ ಮನೆಯಲ್ಲಿ ಮೇಲ್ಭಾಗದಲ್ಲಿ ಕೇಂದ್ರ ಬಿಂದುವಾಗಿ ಪೋರ್ಟಿಕೋ, ಇದನ್ನು
ನಾನು ಬನ್ನಿ, ನಾನಿಷ್ಟದ ಜಾಗ ಅದು.
ನಾವೀಗ ನಿಮಗೆ ತೋರಿಸ್ತಾ ಇದ್ದೇವೆ.
ಮೇಡಮ್, ನಿಮ್ಮ ಇಷ್ಟದ ಜಾಗ.
ಈ
ಹಾಂ, ಅಲ್ಲೊಂದು
ಓಕೆ
ನಮ್ಮ ಇಷ್ಟದ ನಮ್ಮ ಇಷ್ಟದ ಜಾಗ.
ಜೋಕಾಲಿನೂ ಇದೆ.
ಓಕೆ,
ಹಾಗೆ ಇಲ್ಲಿ ಈ ಸಣ್ಣ ಮಕ್ಕಳಿಗೆ ಅನುಕೂಲ ಆಗಂಗೂ ಹೌದು, ನಮಗೂ ಅನುಕೂಲ ಆಗಂಗೆ, ಯಾವುದೇ ವಯಸ್ಸಿನ ಯಾವುದೇ ವ್ಯಕ್ತಿಗಳಿಗೆ ಅನುಕೂಲ ಆಗಂಗೆ ಜೋಕಾಲಿಗಳನ್ನು ಇಲ್ಲಿ ಬಳಸಿದ್ದೇವೆ.
ನಮಗೂ
ಹಾಗಾಗಿ ಈ ಜಾಗಕ್ಕೆ ಬಂದರೆ ಇಡೀ ಹೊರಾಂಗಣದ ವ್ಯವಸ್ಥೆ, ಪರಿಸರ, ಆಮೇಲೆ ಹಸಿರು, ಇದೆಲ್ಲದೂ ಕೂಡ ನಮ್ಮ, ಆಮೇಲೆ ಗಾಳಿ, ಒಳ್ಳೆಯ ತಣ್ಣನ ಗಾಳಿ, ಆಮೇಲೆ ಯಾವುದೇ ಸ್ಟ್ರೆಸ್ ಇರ್ತಕ್ಕಂಥ ವ್ಯಕ್ತಿ ಈ ಜಾಗಕ್ಕೆ ಬಂದ್ಬಿಟ್ರೆ ಯಾವುದೇ ಗುಳಿಗೆ ತಗೊಳ್ಳದೆ ಅವನು ಆರೋಗ್ಯವಂತನಾಗಿ ಹೋಗ್ತಾನೆ.
ದಿನದಲ್ಲಿ ಒಂದು ಹತ್ತೇ ನಿಮಿಷ ಕೂತ್ರು ರಿಲ್ಯಾಕ್ಸ್ ಆಗಿ.
ನಿಜ.
ಇದೆಲ್ಲವೂ ಕೂಡ ನ್ಯಾಚುರಲ್ ಜಾಗನೂ ಕಾಣ್ತಾ ಇದೆ. ಆದರೆ ಇಲ್ಲಿ ಇರ್ತಕ್ಕಂಥ ಎಲ್ಲ ಬಳ್ಳಿಗಳು ಕೂಡ ನ್ಯಾಚುರಲ್ ಗಿಡಗಳೇ.
ಹ್ಞೂ, ನ್ಯಾಚುರಲ್. ಓಕೆ,
ಜೊತೆಯಲ್ಲಿ ನಾವು
ಪಕ್ಕದಲ್ಲಿರೋದು ನಮ್ದು ಹಣ್ಣಿನ ತೋಟ. ಎಲ್ಲ ರೀತಿಯ ಹಣ್ಣಿನ ಗಿಡಗಳನ್ನು ಹಾಕ್ಕೊಂಡಿದ್ದೀವಿ.
ಸೊ ಇದೊಂಥರ ರಿಸಾರ್ಟ್ ಥರದ ಮನೆ, ಆ ಫೀಲಿಂಗ್ ಬರ್ತಾ ಇದೆ.
ಹಾಂ,
ಹೌದು, ರೆಸಾರ್ಟ್. ಅದೇ ನಾನು ಅವಾಗ ನಿಮಗೊಂದ್ಸತಿ ಹೇಳಿದ್ನಲ್ಲ, ಏನಂದರೆ ಆ ಉದ್ಯೋಗಿಗಳು ನಗರ ಪ್ರದೇಶದವರು ಏನು ಮಾಡ್ತಾ ಇದ್ದಾರೆ, ಅವರ ಸ್ಟ್ರೆಸ್ಸನ್ನು ಕಡಿಮೆ ಮಾಡ್ಕೊಳ್ಳಿಕ್ಕೆ ವರ್ಷದಲ್ಲಿ ಕೆಲವಾರು ದಿವಸಗಳು ಹೋಮ್ ಸ್ಟೇ ಆ ಥರದಕ್ಕೆ ರೆಸಾರ್ಟಿಗೆ ಹೋಗಿ ಬರ್ತಾರೆ.
ಹೌದು,
ನಾವು ಮನೆಯೇ ರೆಸಾರ್ಟನ್ನು ಮಾಡ್ಕೊಂಡಿದ್ದೇವೆ.
ಓಕೆ.
ತುಂಬ ಖುಷಿ ಆಗತ್ತೆ, ಖುಷಿ ಕೊಡುತ್ತೆ. ಆಮೇಲೆ ಈ ಥರದಲ್ಲೂ ಕೂಡ ಬಳಸ್ಬೋದು. ಅದೇ ಮಡ್ ಬ್ಲ್ಯಾಕಲ್ಲಿ ಡೈರೆಕ್ಟ್ ನೇರವಾಗಿ ಇದಕ್ಕೆ ಪೇಂಟನ್ನು ಮಾಡಿರ್ತಕ್ಕಂಥ ವ್ಯವಸ್ಥೆ.
ಹಾಂ, ಪೇಂಟಿಂಗ್. ಹಾಂ ಹಾಂ
ಇದನ್ನು ಕೂಡ ಒಂದು ಕಡೆ ವಾಲಿಗೆ ನಾನು ಮಾಡಿದ್ದೇನೆ, ಎಕ್ಸ್ಪೆರಿಮೆಂಟಿಗಾಗಿ ಇದು ಮಾಡಿದ್ದೇನೆ.
ಓಕೆ. ಹ್ಞೂ
ಈ ಮಡ್ ಬ್ಲ್ಯಾಕು ಇಂಟರ್ಲಾಕ್ ಕಟ್ಟಬೇಕಿದ್ದಲ್ಲೂ ಕೂಡ ನಾವು ಯಾವುದೇ ಸಿಮೆಂಟು ಮಾಡಲು ಬಳಸಿಲ್ಲ, ಹಾಗೆ ಲಾಕ್ ನಾವು ಹೆಚ್ಚು ಭಾಗ ನಮಗೆ ಈ ಕಲ್ಲಿನಿಂದ ಸಿಮೆಂಟು ಮತ್ತು ಮರಳು ಫಿಫ್ಟಿ ಪರ್ಸೆಂಟ್ ಉಳಿತಾಯ ಆಗತ್ತೆ.
ಹ್ಞೂ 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 ಸರ್, ಬೈ the ವೇ, ಈ ಇಷ್ಟು ಚಂದದ ಮನೆ ಇದು ಆಲ್ಮೋಸ್ಟ್ ಎಷ್ಟು ಸ್ಕ್ವೇರ್ ಫೀಟ್ ಇದೆ ಸರ್ ಟೋಟಲ್?
ಇಡೀ ಸ್ಕ್ವೇರ್ ಫೀಟ್ ಲೆಕ್ಕ ಹೇಳಬೇಕು, ಚದರ ಲೆಕ್ಕ ಹೇಳಬೇಕು ನಿಮಗೆ.
ಚದರ ಲೆಕ್ಕ ಹೇಳಿ.
ಇಪ್ಪತ್ತೆಂಟು ಚದರ ಒಟ್ಟು ಟೋಟಲ್ ಇಪ್ಪತ್ತೆಂಟು ಚದರ, ಎರಡು ಸಾವಿರದ ಎಂಟುನೂರು ಸ್ಕ್ವೇರ್ ಫೀಟ್,
ಇಪ್ಪತ್ತೆಂಟು ಚದರ, ಹಾಂ, ಅಂದರೆ ಎರಡು ಸಾವಿರದ ಎಂಟುನೂರು ಸ್ಕ್ವೇರ್ ಫೀಟ್. ಹಾಂ, ನಿಮಗೆ ಟೋಟಲ್ ಎಷ್ಟು ಖರ್ಚು ಬಿತ್ತು ಸರ್ ಇದಕ್ಕೆ?
ಐವತ್ತು fifty lakh
Fifty five zero. ಹಾಂ, okay.
five zero fifty lakh ಅಂದರೆ ನಮಗೆ ನೇರವಾಗಿ ಖರ್ಚು ಬಿದ್ದಿದ್ದು ಅಷ್ಟು.
ಹ್ಞೂ ಹ್ಞೂ
ಆದರೆ ಇದರ ವಾತಾವರಣ ಮತ್ತು ಈ ಮನೆಯನ್ನು ನೋಡಿದರೆ ಬಂದಿರತಕ್ಕಂಥ ಯಾವುದೇ ವ್ಯಕ್ತಿಗಳು, ಗೆಸ್ಟ್ಗಳು ಹೇಳೋದೇನು ಅಂದರೆ ಇದು ಒಂದು ಕೋರ್ ಆ ಮಟ್ಟದಲ್ಲೇ ಅವರು ಅಂದಾಜು ಮಾಡಿರ್ತಾರೆ ಇಷ್ಟು.
ಹ್ಞೂ ಹ್ಞೂ ಭಾಳ ಮಜಬೂತಾಗಿ ಕಾಣ್ತದೆ ಮನೆ ಮತ್ತು ಭಾಳ ದೊಡ್ಡದಾಗಿ ಕಾಣ್ತಾ ಇದೆ ಮನೆ. ಮತ್ತು ಸೈಟಲ್ಲಿ ವಿಸ್ತೀರ್ಣ ಹೇಳಿದ್ನಲ್ಲ ನಾನು, ಇದು ಅಗಲ ಅಂತೂ ಇಪ್ಪತ್ತೇಳು ಅಂತ ಹೇಳಿದ್ರೆ ನಂಬೋ ಹಾಗೆ ಇಲ್ಲ, ಆ ಥರ ಕಾಣ್ತಾ ಇದೆ.
ಹೌದು ಹೌದು.
ಸರ್, ನಾನೊಂದು ಪ್ರಶ್ನೆ ನಿಮ್ಮ ಹತ್ರ ಕೇಳಬೇಕು ಅಂತ ಹೇಳಿದ್ರೆ ಈ ಮಡ್ ಬ್ಲಾಕ್ಸ್ ಬಗ್ಗೆ. ತುಂಬ ಜನಕ್ಕೆ ಮಡ್ ಬ್ಲಾಕ್ಸ್ ಬಗ್ಗೆ ಒಂದು ಅಪ್ರಹೆನ್ಷನ್ ಇರುತ್ತೆ. ಅದು ವಾಟರ್ ಸೀಪೇಜ್ ಆಗ್ಬೋದು, ಅದರ ಬಾಳ್ತನ ಕಮ್ಮಿ ಇರ್ಬೋದು, ಈ ಥರದ್ದೆಲ್ಲ ಹೇಗನ್ಸುತ್ತೆ ನಿಮಗೆ?
ನಮಗೆ ಈ ಮಡ್ ಬ್ಲ್ಯಾಕ್ ಹೇಳ್ತಕ್ಕಂಥದ್ದು ನಮಗೂ ಕೂಡ ಭಯ ಇತ್ತು.
ಹ್ಞೂ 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 ಹ್ಞೂ
ಯಾಕೆಂದರೆ ಈ ಮನೆಗಳು ಮಲೆನಾಡಲ್ಲಿ ಹೊಸದು, ಆದರೆ ಕೇರಳದಲ್ಲಿ ಮನೆ ಕಟ್ಟ ವಿಷಯ ಕೇರಳದಲ್ಲಿ ನಂಬರ್ ಒನ್.
ಹ್ಞೂ
ಹೊಸ ಹೊಸ ಟೆಕ್ನಿಕ್ಕು, ಟೆಕ್ನಾಲಜಿಗಳು ಮತ್ತು ಅವರ ಬಳಕೆ ಜಾಸ್ತಿ ಇರ್ತದೆ.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಈ ಮಡ್ ಬ್ಲ್ಯಾಕ್ ಬಳಕೆಗೆ ಬಂದು ಕನಿಷ್ಠ ನನ್ನ ಅಂದಾಜಲ್ಲಿ ಫಾರ್ಟಿ ಇಯರ್ಸ್, ನಲವತ್ತು ವರ್ಷ ಆಯಿತು.
ಹ್ಞೂ
ನಮ್ಮ Sagara ದಲ್ಲಿ ಇದನ್ನು ಬಳಕೆ ಮಾಡಿದ್ದು ಇತ್ತೀಚಿನ ವರ್ಷಗಳಲ್ಲಿ, ಬಹುತೇಕ ಒಂದು ಎರಡು ವರ್ಷದಲ್ಲಿ ಮಾತ್ರ ಅದು ಪ್ರಚಾರಕ್ಕೆ ಬಂದಿದ್ದು. ನಾನು ಇದರಲ್ಲಿ ಹೊಸಬ, ಹಾಗಾಗಿ ನಾನು ಕೂಡ ಭಾಳ ಅಳುಕಿನಿಂದ ಹೇಗಾಗತ್ತೋ ಏನೋ ಇದು ಮಳೆಗ, ಯಾಕೆಂದರೆ ನಿಮಗೆ ಪ್ರಾರಂಭದಲ್ಲೇ ನಾ ಹೇಳಿದ್ದೆ, ಮಲೆನಾಡಲ್ಲಿ ನೀರಿನ ಹಾಗೆ ತಡೆದು ಬರ್ತಕ್ಕಂಥ ಅಂಶಗಳೇ ದೊಡ್ಡ ಪ್ರಮಾಣದಲ್ಲಿದೆ.
ಹ್ಞೂ ಹ್ಞೂ
ಹಾಗಾಗಿ ನಾನು ಇದನ್ನು ಬೆಂಗಳೂರಲ್ಲಿ ಟೆಸ್ಟಿಂಗಿಗೆ ಕೊಟ್ಟು ಟೆಸ್ಟ್ ಮಾಡಿದ್ದು ಮತ್ತು ನಾನೇ ಎರಡು ತಿಂಗಳು ಇದನ್ನು ನೀರಲ್ಲಿ ನೆನೆಸಿಟ್ಟು ತೆಕ್ ಮಾ ಚೆಕ್ ಮಾಡಿದ್ದು.
ಹ್ಞೂ
ಯಾವುದೇ ರೀತಿಯ ತನ್ನ ಗುಣಗಳು ಕೂಡ ಬದಲಾಯಿಸ್ಕೊಳ್ಳಿಲ್ಲ.
ಹ್ಞೂ
ಅವಾಗ ನನಗಿದೊಂದು ನಂಬಿಕೆ ಬಂತು, ಇದು ಮಾಡ್ಬೋದು, ಮಾಡಲಿಕ್ಕೆ ಅಡ್ಡಿಲ್ಲ ಹೇಳಿ.
ಓಕೆ. ಹ್ಞೂ
ಆಮೇಲೆ ಇಲ್ಲಿ ಒಂದೇನು ಅಂತಂದರೆ, ಎಲ್ಲದರಲ್ಲೂ ಕೂಡ ಎಲ್ಲ ತರಕಾರಿ ಅಂಗಡಿಲೂ ಎಲ್ಲ ತರಕಾರಿಯೂ ಸಿಗತ್ತೆ ಅನ್ನಂಗೆ ಕ್ವಾಲಿಟಿ ಮುಖ್ಯ. ಅವನು ಮಾಡಿರ್ತಕ್ಕಂಥ ಏನು ಎಲ್ಲಿ ಇಂಡಸ್ಟ್ರಿಯಲ್ಲಿ ತಯಾರಾಗ್ತಾ ಇದೆ, ಅಲ್ಲಿ ಬಳಕೆ ಮಾಡ್ತಕ್ಕಂಥ ಮಣ್ಣು ಯಾವುದು, ಆ ಮಣ್ಣಿನ ಗುಣಧರ್ಮಗಳೇನು, ಇದನ್ನು ಇಂಪಾರ್ಟೆಂಟ್ ಆಗತ್ತೆ.
ಹ್ಞೂ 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 ಹ್ಞೂ
ನಮಗೆ ಕೊಟ್ಟಿರ್ತಕ್ಕಂಥ ಏನು ಇಂಡಸ್ಟ್ರಿ ನಮ್ಮ Sagara ದಲ್ಲಿ ಕಾನ್ಲೆಯಲ್ಲಿ ಹರಿದಾಸ್ ಅವ್ರದ್ದು ಏನಿದೆ, ಅದು ನಮಗೆ ಒಳ್ಳೆಯ ರೀತಿಯಾದಂಥ ಒಂದು ಇಟ್ಟಂಗಿನೂ ಕೂಡ ಅವತ್ತಿಂದ ಬಹುತೇಕ ಇವತ್ತವರೆಗೂ ಕೂಡ ಅದೇ ಕ್ವಾಲಿಟಿಯನ್ನು ಅವರು ಮೇಂಟೈನ್ ಮಾಡ್ತಾ ಇದ್ದಾರೆ.
ಹ್ಞೂ
ಹಾಗಾಗಿ ಇದನ್ನು ಬಳಸ್ಕೋಬೋದು ಹೇಳ್ತಕ್ಕಂಥದ್ದು ಒಂದು ಅಭಿಪ್ರಾಯನ ನಾನು ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೇನೆ.
ಓಕೆ. ಹ್ಞೂ
ಇದು ತುಳಸಿ ಗಿಡ. ನಮ್ಮ ಮನೆ ಗೃಹ ಪ್ರವೇಶದ ಸಮಯದಲ್ಲಿ ನಮ್ಮ ಮಠ ರಾಮಚಂದ್ರಾಪುರ ಮಠದ ಮಹಾನಂದಿ ಗೋಲೋಕದಲ್ಲಿ ಗೋವರ್ಧನ ಗಿರಿಧಾರಿ ದೇವಸ್ಥಾನ ಇದೆ. ಅಲ್ಲಿ ವಿಷ್ಣು ವಿಷ್ಣು ಪದಂ ಅಂತ ಒಂದು ಕಾರ್ಯಕ್ರಮ ಒಂದು ವರ್ಷದಿಂದ ನಡೀತಾ ಇದೆ.
ಪದ
ಅಲ್ಲಿ ವಿಷ್ಣು ಸಹಸ್ರನಾಮ ಹೇಳ್ತಾ ಮೆಟ್ಲು ಹತ್ಕೊಂಡು ಹೋಗಿ ಮತ್ತೆ ದೇವಸ್ಥಾನದಲ್ಲೂ ಪ್ರದಕ್ಷಿಣೆ ಬಂದು ವಿಷ್ಣು ಸಹಸ್ರನಾಮ ಹೇಳಿ ಒಂದು ಅರ್ ಅರ್ಪಿಸುವ ಒಂದು ಕಾರ್ಯಕ್ರಮ. ಅಲ್ಲಿ ಹೋದಾಗ ನಮಗೆ ಪ್ರಸಾದ ರೂಪದಲ್ಲಿ ಕೊಟ್ಟದ ಗಿಡ ಇದು. ಕವರಿನಲ್ಲಿ ನೆಟ್ಟು ಬದುಕಿಸಿ ಕೊಟ್ಟಿದ್ರು. ಅದು ಗೃಹಪ್ರವೇಶ ಒಂದು ತಿಂಗಳ ಮುಂಚೆ ನಾನು ತುಂಬ ಖುಷಿಯಿಂದ ತಂದೆ. ನಮ್ಮನೆ ಹೊಸ ಮನೆ ಪೂಜಾ ತುಳಸಿ ಕಟ್ಟೆಗೆ ನೆಡಲಿಕ್ಕೆ ಒಂದು ಒಳ್ಳೆ ತುಳಸಿ ಗಿಡ ಆಯಿತು. ಯಾವಾಗಲೂ ನಾವು ಮಠಕ್ಕೆ ತುಳಸಿ ತೊಗೊಂಡು ಹೋಗ್ತಿದ್ವಿ, ಮಠದಿಂದ ಯಾವತ್ತೂ ಕೊಟ್ಟಿದ್ದಿರಲಿಲ್ಲ. ಆದರೆ ನಮ್ಮ ನಮ್ಮ ಗೃಹಪ್ರವೇಶ ಸಮಯದಲ್ಲಿ ನಮಗೆ ತುಳಸಿ ಗಿಡ ಸಿಕ್ಕಿತ್ತು. ತಂದು ಮಣ್ಣು ಮತ್ತು ಗೊಬ್ಬರ ಹಾಕಿ ನೆಟ್ಟಿದ್ದು. ಅದೀಗ ಸುಮಾರು ಆರಡಿ ನನಗಿಂತ ಎತ್ತರ ತುಂಬ ಸುಂದರವಾಗಿ ಬೆಳೆದಿದೆ. ಪ್ರಸಾದದ ಗಿಡ ಆಗಿದ್ರಿಂದ ಅಷ್ಟು ಚೆನ್ನಾಗಿ ಬೆಳೆದಿದೆ ಅಂತ ನಾನು ಯಾವುದೇ ಮತ್ತೆ ವಿಶೇಷ ಆರೈಕೆನ ಅದಕ್ಕೆ ಮಾಡಿಲ್ಲ.
ನನಗೆ ಕೇಳಲಿಕ್ಕೆ ಹೊರಟದ್ದು ಅದೇನೆ, ಇದಕ್ಕೆ ಏನಾದ್ರು ವಿಶೇಷ ಆರೈಕೆ ಮಾಡಿದ್ದೀರಾ ಅಂತ.
ಇಲ್ಲ ಇಲ್ಲ, ಅದು
ಹೇಗಿದು ಈ ಥರ ಇಷ್ಟು ಬುಷಿ ಬುಷಿಯಾಗಿ ಚೆನ್ನಾಗಿ ಬಂತು?
ತಾನಾಗೆ ಬೆಳೆದಿರೋದು,
ನಮ್ಮ ಎಲ್ಲ ಪ್ರೀತಿ ಸೇರಿದೆ.
ಹಾಂ
ತಾನಾಗೆ ಬೆಳೆದಿರೋದು. ಅಂದರೆ ಪ್ರಸಾದಕ್ಕೆ ಅಷ್ಟೊಂದು ಮಹತ್ವ ಇರುತ್ತೆ ಅಂತ ನನಗನ್ಸಿದ್ದು.
ಹ್ಞೂ
ಹಾಗೆ ಆಶೀರ್ವಾದ ರೂಪವಾದ ರೂಪದಲ್ಲಿ ಸಿಕ್ಕಿದ ಗಿಡ ಆಗಿದ್ರಿಂದ ಅದರಲ್ಲಿ ಆ ಶಕ್ತಿ ಇರುತ್ತೆ ಅಂತ.
ಆ್ಯಕ್ಚುಲಿ ನಿಮ್ಮ ಮನೆಗೊಂದು ಸುಂದರವಾದ ವ್ಯೂ ಎಂಟ್ರಿ ಆಗ್ತಿದ್ದಂಗೆ, ಕಂಪೌಂಡ್ ಒಳಗೆ ಬರ್ತಿದ್ದಂಗೆ ಈ ತುಳಸಿ ಗಿಡ ಕೊಟ್ಟಿದೆ.
ಹೌದು ಹೌದು. ಈಗ ನಮ್ಮದು ಅಷ್ಟೇ ಇನ್ನೂ ಆರು ತಿಂಗಳಾಗಿದ್ರಿಂದ ನಾವು ನೆಟ್ಟಿರುವ ಗಿಡಗಳ ಯಾವುದೂ ಇಷ್ಟು ಚಂದ ಇನ್ನೂ ಬೆಳೆದಿಲ್ಲ.
ಸೊ
ತುಳಸಿ ಒಂದೇ ಈಗ ಕಣ್ಣಿಗೆ ರಂಜಿಸುವಂತೆ ಖುಷಿ ಕೊಡುವಂತೆ ಬೆಳೆದಿರೋದು.
ಸುಬ್ರಹ್ಮಣ್ಯ ಮತ್ತು ಅರ್ಚನಾ ದಂಪತಿಗಳಿಗೆ ನಮ್ಮ Wide Angle ವೀಕ್ಷಕರ ಪರವಾಗಿ ಧನ್ಯವಾದಗಳು. ಬಹಳ ಸುಂದರವಾದ ನಿಮ್ಮ ಮನೆಯ ಒಂದು Home Tour ಮಾಡಿಸಿದ್ದೀರಿ. ಸೊ ನಮ್ಮೆಲ್ಲ ವೀಕ್ಷಕರ ಪರವಾಗಿ ನಿಮಗೆ ಅನಂತ ಅನಂತ ಕೃತಜ್ಞತೆಗಳು.
Wide Angle ಏನು ಚಾನಲ್ನ ಒಂದು ಇಟ್ಕೊಂಡು ನೀವು ಈ ಒಂದು ಹೊಸ ಹೊಸ ಮನೆಗಳನ್ನು, eco friendly ಹೇಳ್ತಕ್ಕಂಥ ಮನೆಗಳನ್ನು ತೋರಿಸೋದಕ್ಕಾಗಿ ನೀವು ಮೈಸೂರಿನಿಂದ ಬಂದಿದ್ದೀರಿ.
eco friendly ಮನೆಗಳು.
ನಿಮಗೂ ಮತ್ತು ನಿಮ್ಮೆಲ್ಲ ವೀಕ್ಷಕರಿಗೂ ಕೂಡ ನಮ್ಮ ತುಂಬ ಹೃದಯದ ಮತ್ತು ಪ್ರೀತಿಯ ಒಂದು ಧನ್ಯವಾದವನ್ನು ನಾವು ಈ ಸಂದರ್ಭದಲ್ಲಿ ನಿಮಗೆಲ್ಲರಿಗೂ ಕೂಡ ಅರ್ಪಿಸ್ತಾ ಇದ್ದೀವಿ.
Thank you, thank you.
ಧನ್ಯವಾದಗಳು.